ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರೋ ನಟ ದರ್ಶನ್ ಅವರ ಪರವಾಗಿ ಮಾಜಿ ಸಂಸದೆ ಸುಮಲತಾ ಅವರು ಮೌನ ಮುರಿದಿದ್ದಾರೆ. ನಾನು ಯಾವಾಗಲೂ ದರ್ಶನ್ ಪರ ಅಂತ ಸುಮಲತಾ ಅವರು ಹೇಳಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪರಾಧಿಗಳು ಯಾರು ಅಂತ ಕೋರ್ಟ್ ನಿರ್ಧಾರ ಮಾಡಬೇಕೇ ಹೊರತು ನಾವು ನೀವು ಕುಳಿತು ಚರ್ಚೆ ಮಾಡಿದ್ರೆ ಆಗೋದಿಲ್ಲ, ಸತ್ಯಾಂಶ ಹೊರಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಒಬ್ಬ ತಾಯಿಯ ಸ್ಥಾನದಲ್ಲಿ ನಿಂತು ದರ್ಶನ್ಗೆ ಏನು ಹೇಳಬೇಕು ಅದನ್ನು ವೈಯಕ್ತಿಕವಾಗಿ ಹೇಳ್ತೇನೆ ಹೊರತು ಮಾಧ್ಯಮಗಳ ಮುಂದೆ ನಿಂತು ಹೇಳೋದಿಲ್ಲ. ತಾಯಿ ಸ್ಥಾನದಲ್ಲಿ ನಾನು ಯಾವಾಗಲೂ ದರ್ಶನ್ ಪರವಾಗಿ ಇದ್ದೇನೆ. ನನ್ನ ಜೀವ ಇರೋವರೆಗೂ ದರ್ಶನ್ ನನ್ನ ಮಗನೇ ಅಂತ ಹೇಳಿದ್ದಾರೆ ಸುಮಲತಾ ಅಂಬರೀಶ್. ವಿಜಯಲಕ್ಷ್ಮಿ ಅವರ ಜೊತೆ ಸಂಪರ್ಕದಲ್ಲಿದ್ದೇನೆ. ದರ್ಶನ್ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದೇನೆ. ದರ್ಶನ್ ಮುಂದೆ ಹಲವು ಸವಾಲುಗಳಿವೆ. ಇನ್ನೂ ಅವರಿಗೆ ಟ್ರೀಟ್ಮೆಂಟ್ ಬೇಕು, ಆರೋಗ್ಯ ಸರಿಪಡಿಸ್ಕೊಳ್ಬೇಕು. ದರ್ಶನ್ ಬೇಲ್ ಬಗ್ಗೆ ಲೀಗಲ್ ಚಾಲೆಂಜ್ ಇದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೊರಗೆ ಬರ್ತಾರೆ ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂತೇಳಿ ಸುಮಲತಾ ಅಂಬರೀಶ್ ಹೇಳಿದ್ದಾರೆ. ಅಂಬರೀಶ್ ಕುಟುಂಬದ ಜೊತೆ ದರ್ಶನ್ ಅವ್ರದ್ದು ಒಂದ್ ರೀತಿ ಅವಿನಾಭಾವ ಸಂಬಂಧ. ಅಂಬರೀಶ್ ಅವರು ಇದ್ದಾಗಲೂ ಸಹ ದರ್ಶನ್ ಅವರಿಗೆ ಯಾವತ್ತೂ ಬೆಂಬಲಿಸ್ತಾ ಇದ್ರು. ಅಂಬರೀಶ್ ಮೊದಲನೇ ದರ್ಶನ್ ಅವರ ಮೊದಲನೇ ಸಿನಿಮಾ ಏನಿದೆ ಮೆಜೆಸ್ಟಿಕ್, ಆ ಮೆಜೆಸ್ಟಿಕ್ ಸಿನಿಮಾ ಥಿಯೇಟರ್ ರಿಲೀಸ್ಗೆ ಸಪೋರ್ಟ್ ಮಾಡಿದ್ದೆ ಅಂಬರೀಶ್. ಒಂದ್ ರೀತಿ ದರ್ಶನ್ ಅವರು ಬೆಳಿಲಿಕ್ಕೆ ಅಂಬರೀಶ್ ಸಹ ಒಂದು ದೊಡ್ಡ ಆಸರೆಯಾಗಿ ಬೆಂಬಲವಾಗಿ ನಿಂತಿದ್ರು. ಅಂಬರೀಶ್ ನಿಧನರಾದ ನಂತರ ಸುಮಲತಾ ಅವ್ರ ಜೊತೆ ದರ್ಶನ್ ಅವರು ಅದೇ ರೀತಿ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡ್ರು. ಸುಮಲತಾ ಅವರ ಎಲೆಕ್ಷನ್ ಇಂಥ ಸಂದರ್ಭದಲ್ಲಿ ತಿಂಗಳಗಟ್ಟಲೆ ಅವರ ಪರವಾಗಿ ಪ್ರಚಾರ ಮಾಡಿದ್ರು. ಸುಮಲತಾ ಅಂಬರೀಶ್ ಅವರು ಪಕ್ಷೇತರರಾಗಿ ಗೆಲ್ಲೋದ್ರಲ್ಲಿ ದರ್ಶನ್ ಅವರ ಪಾಲು ಬಹಳ ದೊಡ್ಡದಾಗಿತ್ತು.
ಹಾಗಾಗಿ ಅಂಬರೀಷ್ ಕುಟುಂಬದ ಜೊತೆ ದರ್ಶನ್ ಒಳ್ಳೆಯ ಸಂಬಂಧ ಹೊಂದಿದ್ದಾರೆ. ದರ್ಶನ್ ಅವರಿಗೆ ಸಂಕಷ್ಟ ಬಂದಂತ ಸಂದರ್ಭದಲ್ಲಿ ಅಂಬರೀಷ್ ಹೋಗಿ ಮಧ್ಯೆ ನಿಂತು ಸಂಧಾನವನ್ನು ಮಾಡಿದ್ದಾರೆ. ಸುಮಲತಾ ಅವರು ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ಈಗ ಸುಮಲತಾ ಅವರು ದರ್ಶನ್ ಅವರ ಬಗ್ಗೆ ಮಾತನಾಡಿದ್ದಾರೆ. ನಾನು ಯಾವತ್ತೂ ಅವ್ರ ತಾಯಿ ಸ್ಥಾನದಲ್ಲಿ ನಿಲ್ತೇನೆ, ದರ್ಶನ್ ಜೊತೆಗೆ ನಿಲ್ತೇನೆ ಯಾವತ್ತೂ ಅಂತ. ಅಪರಾಧಿ ಯಾರು ಏನು ಅಂತ ಕೋರ್ಟ್ ತೀರ್ಮಾನ ಮಾಡುತ್ತೆ, ನಾವು ನೀವು ತೀರ್ಮಾನ ಮಾಡೋದಲ್ಲ ಅದು. ಈ ಎಲ್ಲಾ ಸವಾಲುಗಳನ್ನ ಎದುರಿಸಿ ದರ್ಶನ್ ಹೊರಗೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅಂತೇಳಿ ಸುಮಲತಾ ಅಂಬರೀಶ್ ಹೇಳ್ತಾ ಇದ್ದಾರೆ. ಈ ಮೂಲಕ ಅವರು ದರ್ಶನ್ ಅವರ ಜೊತೆಗೆ ತಮ್ಮ ಸಂಬಂಧ ಯಾವ ರೀತಿ ಇದೆ, ಹೇಗಿದೆ, ದರ್ಶನ್ ಜೈಲಲ್ಲಿ ಇದ್ರೂ ಸಹ ಅವರನ್ನ ಹೇಗೆ ನೋಡ್ತೇನೆ ನಾನು ಅನ್ನೋದನ್ನ ಅವ್ರು ಹೇಳಿದ್ದಾರೆ. ವಿಜಯಲಕ್ಷ್ಮಿ ಜೊತೆಗೂ ಸಹ ನಾನು ಸಂಪರ್ಕ ಇಟ್ಕೊಂಡಿದ್ದೇನೆ, ಅವರ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅವರ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ ಸುಮಲತಾ ಅಂಬರೀಶ್.